ನಾವು ಮನೆ ಕಟ್ಟಿ ಈಗ ಒಂದು ತಿಂಗಳು ಆಯಿತು ಸರ್. ನಾವು ಇಲ್ಲೇ ಕೆಂಪತಳ್ಳಿಲೇ ವಾಸ ಮಾಡ್ತಾ ಇರೋದು.
ನೀವು ಹಕ್ಕುಪತ್ರ ಕೊಟ್ಟೋಗಿಂತ ಮುಂಚೆ, ನೀವು ಇದು ಮಾಡೋಕ್ಕಿಂತ ಮುಂಚೆ ಕಟ್ಕೊಳ್ಳಂಗಿಲ್ಲ ಅಂದ್ಬಿಟ್ಟು ನಮ್ಗೆ ತೊಂದರೆಗಳು ಕೊಡ್ತಿದ್ದಾರೆ.
ನಾವು ಕಷ್ಟ ಸಾಲ ಮಾಡಿ ಸೂಲ ಮಾಡಿ ಮನೆ ಕಟ್ಕೊಂಡಿದ್ದೀವಿ.
ನೀರಿನ ವ್ಯವಸ್ಥೆ ಏನೂ ಇಲ್ಲ.
ಬಡಪಾಯಿಗಳು ಎಲ್ಲರೂ ಬಡವರೇನೇನೆ, ಇಲ್ಲಿ ಯಾರೂ ಶ್ರೀಮಂತರು ಬಂದಿಲ್ಲ.
ಗೌರ್ಮೆಂಟಿಂದ ಅಲರ್ಟ್ ಆಗಿದೆ ಅಂದಿದ ತಕ್ಷಣ ನಾವು ಬಂದ್ಬಿಟ್ಟು ಯಾರು ನಮ್ಗೆ ಯಾರು ಬಂದು ಈ ಸಹಾಯನೂ ಮಾಡಿಲ್ಲ, ಏನೂ ಮಾಡಿಲ್ಲ.
ಇವಾಗ ಒಂದು ಹದಿನೈದು ದಿವಸದಿಂದ ಎಲ್ಲರೂ ಬಂದು ನಮ್ಗೆ ಆವಾಗ ಕೆಲಸ ಮಾಡೋಕ್ಕೂ ಬಿಡಲ್ಲ, ಮಾಡೋರಿಗೂ ಬಿಡಲ್ಲ.
ಅರ್ಧ ಸೈಟ್ ಕೊಟ್ಟಿದ್ದಾರೆ ಬಡವರಿಗೆ, ಇದೆಲ್ಲ ಸೇರಬೇಕಿದ್ದು ಅಂತ.
ಕೋಗಿಲೆ ವಿಚಾರ ಬಂದಾಗ ಅದರಲ್ಲಿ ಏನು ಸರ್ಕಾರಿ ಜಮೀನು ಅಲ್ಲಿ ಬಿ ಬಿ ಎಂ ಪಿಗೆ ಕಸ ಇಳುವರಿಗೆ ಅದು ಯಾವಾಗೋ ಮಂಜೂರು ಮಾಡಿಟ್ಟಿದ್ದಂಥ ಮೀಸಲು ಜಾಗ, ಅದು ಬಿ ಬಿ ಎಂ ಪಿಗೆ ಸೇರಿರೋದು, ಸರ್ಕಾರಕ್ಕೆ ಬಿಟ್ಟಿದ್ದು. ಅಲ್ಲಿ ಅಕ್ರಮವಾಗಿ ಯಾರ್ಯಾರು ಹೋಗಿ ಏನೇನು ಮಾಡಿದ್ದಾರೆ ಅದನ್ನು ಸರ್ಕಾರಗಳು ಸರ್ವೆ ಮಾಡಲಿ. ಅಲ್ಲಿ ನಿರ್ಗತಿಕರು ಯಾರಿದ್ದಾರೆ, ನಿಜವಾದ ಬಡವರು ಯಾರಿದ್ದಾರೆ, ಅದು ಸರ್ಕಾರ, ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಅದನ್ನು ಬಡವ್ರ ಪರವಾಗಿದ್ದಾರೆ. ಅದು ಯಾವುದೂ ಅವ್ರಿಗೆ ಅನ್ಯಾಯ ಮಾಡಲ್ಲ, ಅವ್ರಿಗೆ ಏನೋ ಒಂದು ಅಲ್ಲಿ ಆಗುತ್ತೆ. ಆದರೆ ಕೆಂಬತ್ತಳ್ಳಿ ವಿಚಾರ ಬಂದರೆ ಬೆಂಗಳೂರು ದಕ್ಷಿಣ ತಾಲೂಕು ಉತ್ತರಹಳ್ಳಿ ಹೋಬಳಿ ಜನಪ್ರಿಯ ಶಾಸಕರಾದಂಥ ನಮ್ಮ ಕೃಷ್ಣಪ್ಪನವರು ಇದು ಕಾನ್ಸ್ಟಿಟ್ಯೂಷನ್ನು ಇದು ಜಾಗ ಆಗ್ತದೆ. ಸುಮಾರು ಇದನ್ನು ನಾವು ಇದು ನೂರ ಇಪ್ಪತ್ತು ಎಕರೆ ಮೂವತ್ತು ಕುಂಟೆ ಇದು ಅಲ್ಲ, ನೂರಿಪ್ಪತ್ತು ಎಕರೆ ನೂರ ಮೂವತ್ತು ಎಕರೆ ಇದು ಸರ್ಕಾರಿ ಜಮೀನು ಇರೋದು. ಈ ನೂರ ಮೂವತ್ತು ಎಕರೆ ಜಾಗದಲ್ಲಿ ನೂರ ಒಂದು ಎಕರೆ ಹದಿಮೂರು ಕುಂಟೆ ಬಿ ಎಮ್ ಐ ಸಿ ಪಿಗೆ ರೀಜ್ ಕೊಟ್ಟಿದ್ದಾರೆ. ಏನು ಈ ರೋಡ್ಗಳು, ಈ ರೋಡ್ಗಳಿಗೆ ಬಿ ಎಮ್ ಸಿ ಎಂದು ಕ ಕಾರಿಡಾರ್ ಮಾಡೋದಕ್ಕೆ ಅದು ರೋಡ್ಗಳಿಗೆ ಈ ಮಣ್ಣು ಇನ್ನೊಂದು ಮತ್ತೊಂದು ಬೇಕಾದಂಥ ಸಂದರ್ಭಕ್ಕೆ ಆ ಮಣ್ಣು ಎತ್ಕೊಳ್ಳಿ ಅಂತ ಹೇಳಿ ವರ್ಷಕ್ಕೆ ಎಕರೆಗೆ ಹತ್ತು ರೂಪಾಯಿ ಹಂಗೆ ಇದು ನೂರ ಹದಿಮೂರು ಎಕರೆ ಅಲ್ಲ ನೂರ ಒಂದು ಎಕರೆ ಹದಿಮೂರು ಕುಂಟೆ ತಗೊಂಡಿದ್ದಾರೆ. ಇನ್ನು ಉಳಿಕೆ ಒಂದು ಇಪ್ಪತ್ತು ಹದಿನೆಂಟು ಎಕರೆ ಇದು ಉಳಿದಿರಬೇಕು, ಇನ್ನೂ ಒಂದು ಇಪ್ಪತ್ತು ಎಕರೆ ಮೇಲೆ ಇದೆ. ಆ ಇಪ್ಪತ್ತು ಎಕರೆ ಇರೋಂಥ ಖಾಲಿ ಜಮೀನಲ್ಲಿ ನಾವು ಕೆಂಬತ್ತಳ್ಳಿ ಗ್ರಾಮಸ್ಥರು ನಮಗೆ ಈ ಭಾಗದಲ್ಲಿ ಈ ಊ ಈ ಊರಲ್ಲಿ ಹುಟ್ಟಿರೋ ಪ್ರಯೋಜನಕ್ಕೆ ನಮ್ಗೆ ಒಂದು ಎಕರೆ ನಮ್ಗೆ ಆ ಕಾಲದಿಂದ ಈ ಕಾಲದವರೆಗೂ ನಮ್ಗೆ ಯಾರೂ ಒಂದು ಅಡಿನೂ ಕೊಡಲಿಲ್ಲ. ನಾವು ಬೇರೆ ಹತ್ತಡಿ ಇಪ್ಪತ್ತಡಿ ಹನ್ನೆರಡು ಅಡಿನಲ್ಲಿ ನಮ್ಮ ಕೆಂಬತ್ತಳ್ಳಿ ಗ್ರಾಮಸ್ಥರುಗಳು ನಾವು ಅಕ್ಕಪಕ್ಕ ಸುತ್ತಮುತ್ತ ಏನಿದ್ದೀವಿ ನಾವೆಲ್ಲರೂ ಯೋಚನೆ ಮಾಡಿದಂಥ ಜ ಸಂದರ್ಭದಲ್ಲಿ ನಮ್ಗೆ ಎಲ್ಲಿ ಜಮೀನುಗಳು ಕಂಡು ಬಂದಿಲ್ಲ. ಈ ಭಾಗದಲ್ಲಿ ಸರ್ಕಾರಿ ಜಮೀನಿದೆ ಅಂತ ಗೊತ್ತಾಯಿತು. ನಾವು ಸರ್ಕಾರಕ್ಕೆ ಅರ್ಜಿ ಹಾಕ್ಕೊಂಡು ಇಲ್ಲಿ ಸುಮಾರು ಒಂದು ಒಂದು ಸಾವಿರ ಜನ ನಾವು ಎರಡು ಸಾವಿರದ ಇಸ್ವಿನಲ್ಲಿ ನಾವೆಲ್ಲ ಜೋಪಡಿಗಳು ಹಾಕ್ಕೊಂಡು ಬಂದ್ವಿ ಸರ್. ಜೋಪಡಿಗಳು ಹಾಕ್ಕೊಂಡು ಬಂದಾಗ ಸುಮಾರು ಒಂದು ಆರು ತಿಂಗಳು ಎಂಟು ತಿಂಗಳು ಒಂದು ವರ್ಷ ಬಿಟ್ಬಿಟ್ರು, ಜೋಪಡಿ ಹಾಕಳ ಹಾಕೋವರೆಗೂ ಬಿಟ್ಬಿಟ್ರು. ಜೋಪಡಿಗಳಾದ ಮೇಲೆ ಎಲ್ಲ ಸರ್ಕಾರದವರೆಲ್ಲ ಬಂದು ಕಿತ್ತಾಕ್ಬಿಟ್ರು ಸರ್. ಆ ಕಿತ್ತಾಕ್ಬಿಟ್ಟ ಮೇಲೆ ನಾವೆಲ್ಲ ಸೇರಿ ನೋಡು, ಅವತ್ತೇನು ಹೇಳಿದ್ರು ತಹಶೀಲ್ದಾರು ಡಿ ಸಿಗಳೆಲ್ಲ ಬಂದು, ನೋಡಪ್ಪ ನಿಮಗೆ ಬೇಕಾದರೆ ಅರ್ಜಿಗಳು ಹಾಕ್ಕೊಂಡು ಮಂಜೂರು ಮಾಡ್ಕೊಂಡು ಈ ಜಾಗಕ್ಕೆ ಬರಬೇಕು, ಇಲ್ಲಾಂದರೆ ಅನ್ನ ತನಕ ನೀವು ಬರಬಾರ್ದು, ಇಲ್ಲಾಂದರೆ ನಿಮ್ಮ ಮೇಲೆ ಕ್ರಿಮಿನಲ್ ಆಗುತ್ತೆ ಅಂತ ಹೇಳಿದ್ರು. ಸರ್, ನಾವು ಎರಡು ಸಾವಿರದ ಇಸ್ವಿನಲ್ಲಿ ಇಲ್ಲಿ ಜೋಪಡಿ ಕಿತ್ತು ಹಾಕಿದ ಮೇಲೆ ಬಿಟ್ಟು ಹೋದ ನಂತರ ಅಲ್ಲಿಂದ ಇಲ್ಲಿ ತನಕ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆದ್ರೇನೋ ಸಹಿತ ನಾವು ಮಂಜೂರು ಮಾಡ್ಕೊಂಡು ಈ ಜಾಗಕ್ಕೆ ಬರ್ತಂಥ ಶಬ್ದ ತಟ್ಟಿ ಹೋದ ಮೇಲೆ ಮಂಜೂರು ಮಾಡಿದ್ವಿ ಸರ್. ಎರಡು ಸಾವಿರದ ಏಳು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಒಂಬತ್ತು ಹಿಂಗೆಲ್ಲ ಹೋರಾಟಗಳು ಮಾಡಿಕೊಂಡು ಎರಡು ಸಾವಿರದ ಹತ್ತರಲ್ಲಿ ಮಾನ್ಯ ಉಪಾತ ನಮ್ಮ ಅಸಿಸ್ಟೆಂಟ್ ಕಮಿಷನರು ಎ ಸಿ ಸಾಹೇಬರಿಗೆ ಸಿದ್ದಯ್ಯನವರು ಆ ಜಮಾನದಲ್ಲಿದ್ದರು ಎ ಸಿ ಆಗಿ, ಅವರಿಗೆ ಮನವಿ ಸಲ್ಲಿಸಿ ನಮ್ಮ ಫಲಾನುಭವಿಗಳ ಕೂಗಲ್ಲ ಅಲ್ಲಿ ಕೊಟ್ಟು ಅವರು ಸರ್ವೆವರಿಗೆ ಅವರು ಆರ್ಡ್ರ್ ಮಾಡಿ, ಸರ್ವೆವರು ಸ್ಪಾಟ್ ಮಾಜೂರು ಮಾಡಿ, ಸರ್ವೆವರು ವರದಿ ಕೊಟ್ಟು ತಹಸೀಲ್ದಾರ್ ಆರ್ಡ್ರ್ ಮಾಡಿ ಡಿ ಸಿಗೆ ಹೋಯಿತು. ಡಿ ಸಿ ಅವರೆಲ್ಲ ಪರಿಶೀಲನೆ ಮಾಡಿ ಸ್ಪಾಟ್ಗೆ ಬಂದು ಪರಿಶೀಲನೆ ಮಾಡಿ ಆದೇಶ ಮಾಡಿ ಇದು ಯಾರು ಅರ್ಜಿ, ಏನು ಅರ್ಜಿ ಅಂತ ಹೇಳೆಲ್ಲ ಪರಿಶೀಲನೆ ಮಾಡಿದಾಗ ನಾವೆಲ್ಲ ಫಲಾನುಭವಿಗಳದ್ದು ಹೆಸರುಗಳು, ಆಮೇಲೆ ಎಲ್ಲ ಗುರುತಿನ ಚೀಟಿಗಳು ಎಲ್ಲ ಕೊಟ್ಟು ನಮ್ಮ ಜನಪ್ರಿಯ ನಮ್ಮ ಮುರಿಯಪ್ಪನವರು ಕರ್ನಾಟಕ ಜನಾಂದೋಲನ ಸಂಘಟನೆ ಅವರು ಎಲ್ಲಿನೂ ಯಾವ ಭಾಗದಲ್ಲಿ ಅನ್ಯಾಯ ಮಾಡಿದವರಲ್ಲ. ನಾವು ಪ್ರಾಮಾಣಿಕವಾದ ದಲಿತ ಸಂಘಟನೆಗಳಲ್ಲಿ ಹೆಚ್ಚಾಗಿ ಜನಪ್ರಿಯ ನಾಯಕರಂದರೆ ನಮ್ಮ ಮುರಿಯಪ್ಪನವರು. ಅವ್ರ ಜೊತೆಯಲ್ಲಿ ಹೋಗಿ ನಾವು ಸುಮಾರು ರೆವಿನ್ಯೂಗೆ ಒಂದು ಏಳೆಂಟು ವರ್ಷ ಹೋರಾಟ ಮಾಡಿ ರೆವಿನ್ಯೂವರೆಗೆಲ್ಲ ನಾವು ಮನವಿಗಳು ಕೊಟ್ಟು ನಮ್ಮ ಮನವಿಯಂತೆ ಈ ಎರಡು ಸಾವಿರದ ಹನ್ನೆರಡರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಾದಿ ಕೋರಿದ್ರು, ರಾಮೇಗೌಡರಿದ್ದರು. ಅವರು ನಮ್ಮ ಕಷ್ಟಗಳನ್ನ ನೋಡಿ, ನಮ್ಮ ಮನವಿಗಳನ್ನ ನೋಡಿ, ಈ ಸ್ಪಾಟ್ ಬಂದು ನೋಡಿ ಮಂಜೂರು ಮಾಡಿದ್ರು. ಅಂಬೇಡ್ಕರ್ ಅವರು ಈ ಸಂವಿಧಾನ, ಭಾರತ ಸಂವಿಧಾನನ ಬರೆದಂಥ ಮಹಾನ್ ಕಾವಿನ ಇವತ್ತು ಬಂಡೆನಲ್ಲಿ ಬರೆದಂಥ, ನಾವು ಬಂಡೆನಲ್ಲಿ ಹುಟ್ಟಿರೋದ್ರನ್ನ ನಾನು ತಿದ್ದಿಸಿದ್ದೀನಿ. ಹತ್ತು ಲಕ್ಷ ಕೊಟ್ಟು ಅದು ಯಾರೂ ಕೊಡಿಲ್ಲ. ನಮ್ಮ ಮಾದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆನವರು ಅವರೂ ಬರಬೇಕು, ಬಂದು ಅದಕ್ಕೊಂದು ಭವನ ಕಟ್ಟಬೇಕು. ಈ ಸುತ್ತಮುತ್ತ ಬಡಪಾಪಿಗಳೆಲ್ಲ ಮದುವೆ ಮಂಜುಗಳು ಇನ್ನೊಂದು ಮತ್ತೊಂದು ಮಾಡ್ಕೊಳಂಥ ಕೆಲಸ ಆಗಬೇಕು. ಮನೆಯಾಳ ಕೆಲಸ ಯಾರನ್ನ ಮಾಡಿದರೆ ಅವ್ರ ಮೇಲೆ ಆಗಲಿ. ಆಮೇಲೆ ಇತ್ತೀಚೆಗೆ ದಲಿತರುಗಳು ನಮ್ಮ ಮೇಲೆ ಸುಳ್ಳು ಆಪಾದಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದರ ಸತ್ಯಾಸತ್ಯಾಂಶ ಏನನ್ನ ಇದ್ದರೆ ಆಗಲಿ, ಇಲ್ಲದಿದ್ದರೆ ಅವರವರು ಅವರವ್ರ ಊರುಗಳಲ್ಲಿ ಅವರವ್ರು ಏನೇನು ಮಾಡಿದ್ದಾರೆ ಅವ್ರಿಗೆಲ್ಲಾನು ಸಿ ಬಿ ಐಗಳು ಹೋಗಲಿ, ಅದು ತನಿಖೆ ಆಗೋದಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ ನಾನು ಈ ಇವತ್ತು ಏನು ಇವತ್ತು ಬುಧವಾರ ಸರ್, ಬುಧವಾರ ಬೆಳಿಗ್ಗೆನೇ ಪೊಲೀಸ್ ಅಧಿಕಾರಿಗಳು ಬಿ ಬಿ ಎಂ ಪಿನವ್ರು ಬಂದು ನಿಮ್ಮ ಮನೆಗಳು ಎಷ್ಟು ಮಾಡಿದ್ದೀರಾ, ಎಷ್ಟು ಪಾಯಗಳು ಮಾಡಿದ್ದೀರಾ ಅಂತ ಹೇಳಿದ್ದಾರೆ. ಎಲ್ಲ ಲೆಕ್ಕಗಳು ತಗೊಂಡೋಗಿದ್ದಾರೆ. ನಿಮ್ಮ ನಿಮ್ಮ ಪಟ್ಟಿಗಳು ಕೊಡು ಅಂತ ಹೇಳಿದ್ದಾರೆ. ನಾವು ಪಟ್ಟಿಗಳನ್ನು ಬಿ ಬಿ ಎಂ ಪಿನಲ್ಲಿ ಕೊಟ್ಟಿದ್ದೀವಿ. ಕೆಲವು ಸತ್ತೋಗಿರೋದನ್ನೆಲ್ಲ ಆಲ್ಟರ್ನೇಟ್ ಮಾಡಿ ಇನ್ನು ಉಳಿದಿದ್ದು ಡೆತ್ ಸರ್ಟಿಫಿಕೇಟ್ಗಳು ಇನ್ನೊಂದು ಮತ್ತೊಂದೆಲ್ಲ ನಾವು ಮಾಡೋದಕ್ಕೆ ಕಾಲಾವಕಾಶ ಬೇಕಾಗ್ತದೆ. ತಾವು ಎಲ್ಲ ಪಟ್ಟಿಗಳು ಕೊಡ್ತೀವಿ. ನಾವು ಪಟ್ಟಿಗಳು ಕೊಟ್ಟು ಅದನ್ನು ಆದೇಶ ಮಾಡೋ ತನಕ ಈ ಕಿಡಿಕೇಡಿಗಳ ಸಂಘಟನೆಗಳು ಯಾರನ್ನ ಪಟ್ಟಿಗಳೇನಾನ ಕೊಟ್ಟು ಬಂದಲ್ಲಿ ಅವ್ರನ್ನ ವಿಲೆ ಇಟ್ಟು ಅವರ ಹಿನ್ನೆಲೆ ಚೆಕ್ ಮಾಡಿ ಅವ್ರಿಗೂ ಏನಾನ ಬೇಕಾದರೆ ಅವ್ರಿಗೂ ಬೇರೆ ಸರ್ಕಾರ ಆಲ್ಟರ್ನೇಟ್ ಮಾಡಲಿ. ನಾವು ಮಾಡ್ಕೊಂಡು ಬಂದಿರೋದ್ರಲ್ಲಿ ನಮ್ಮ ಬಡವ್ರಿಗೆ ಹಂಚ್ಬೇಕಂತ ನಾವು ಹೇಳ್ತಾ, ನಾನು ಈ ಮಾಧ್ಯಮದ ಈ ಮಾಧ್ಯಮದ ಪೂರ್ವಕವಾಗಿ ಈ ಗ್ರಾಮದ ಪೂರ್ವಕವಾಗಿ ಇದಕ್ಕೊಂದು ಹೆಸರು ಇಟ್ಟಿದ್ದೀವಿ, ಸಿದ್ಧಲಿಂಗಪ್ಪ ಆಶ್ರಯ ಬಡಾವಣೆ, ಕೆಂಬತ್ತಳ್ಳಿ ಗ್ರಾಮ, ಸರ್ವೆ ನಂಬರ್ ಐವತ್ತೈದು. ಇದು ನಾಮಕರಣನೂ ಮಾಡಿದ್ದಾರೆ ಜನಗಳು. ತಾವು ಇದಕ್ಕೆ ಇಷ್ಟ ಇದ್ದರೆ ಸರ್ಕಾರಗಳು ಒಪ್ಪಿಗೆ ಮಾಡಲಿ, ಇಲ್ಲದಿದ್ದರೆ ಸರ್ಕಾರಗಳ ಹೆಸರಿಡಲಿ. ನಾವು ಇದಕ್ಕೆ ಸಂಬಂಧ ಪಡ್ತೀವಿ, ಬಟ್ ನಾವು ಸಂತೋಷ ಪಡ್ತೀವಿ. ಇಲ್ಲಿ ಏನೇ ಬಡವರು ಏನೇ ಕಟ್ಕೊಳ್ತಾ ಇದ್ರೆ ಅವ್ರಿಗೆ ಯಾರೂ ತೊಂದರೆ ಕೊಡ್ದಿರಂಗೆ ಸರ್ಕಾರಗಳು ಇದನ್ನು ಕಣ್ಣಾರಿಸ್ಬೇಕಂತ.
ಕೆಂಬತ್ತಳ್ಳಿನಲ್ಲಿ ಮನೆ ಕಟ್ತಾ ಇದ್ದಾರೆ, ಏನೋ ಇಲ್ಲಿ ತೊಂದರೆ ಅಂತ ಅಂತ ಹೇಳಿದ್ರು. ಈಗ ನಿಮ್ಮ ಹೆಸರೇನು, ನೀವು ಯಾವಾಗಿಂದ ಮನೆ ಕಟ್ಕೊಂಡಿದ್ರೆ, ಏನು ವಿಚಾರ?
ನಾವು ಮನೆ ಕಟ್ಟಿ ಈಗ ಒಂದು ತಿಂಗಳು ಆಯಿತು ಸರ್. ನಾವು ಇಲ್ಲೇ ಕೆಂಪತಳ್ಳಿಲೇ ವಾಸ ಮಾಡ್ತಾ ಇರೋದು. ನಾವು ಬಾಡಿಗೆಯಲ್ಲೇ ಇರೋದು. ಹಾಗಾಗಿ ಬಾಡಿಗೆ ಕಟ್ಟೋ ಅಷ್ಟು ಇದಿಲ್ಲ ಸರ್. ಅದಕ್ಕೆ ಇದು ಸಂಘಟನೆಯಿಂದ ನಾವು ಹೋರಾಟ ಎಲ್ಲ ಮಾಡಿ ಏನೋ ಅವ್ರ ದಯೆಯಿಂದ ನಮ್ಗೆ ಇವತ್ತು ದಿನದಲ್ಲಿ ಒಂದು ನಮಗೆ ಅಂತ ಒಂದು ಹಕ್ಕಂತ ಒಂದು ಜಾಗ ಕೊಟ್ಟಿದ್ದಾರೆ. ಧೈರ್ಯದಿಂದ ಒಂದು ಬ ಬದುಕ್ತೀವಿ ಅನ್ನೋದೊಂದು ಧೈರ್ಯ. ಅದಕ್ಕೆ ಇಲ್ಲಿ ಯಾರಿಂದನೂ ಏನೂ ತೊಂದರೆ ಆಗದೆ ಇದ್ದರೆ ತುಂಬ ಒಳ್ಳೆಯದು ಅಂತ ಬೇಡ್ಕೊಂಡು.
ಸರ್ಕಾರದವರು ಅದೇ ಕೊಡ್ತೀವಿ ಅಂತ ಮಂಜೂರು ಮಾಡಿದ್ದಾರೆ. ಎಂಟು ಎಕರೆ ಹತ್ತು ಕುಂಟೆ ಮಂಜೂರು ಮಾಡಿದ್ದಾರೆ. ನಮ್ಮ ನಾಯಕರೆಲ್ಲ ಹೋರಾಡಿ, ನಾವೆಲ್ಲ ಹೋರಾಡಿ, ಹತ್ತು ಹದಿನೈದು ವರ್ಷದಿಂದ ಹೋರಾಡಿ ನಮ್ಮೆಲ್ಲ ಇದು ಮಾಡಿ ನಮ್ಮ ಕಡೆ ನಾವೇ ಗೌರ್ಮೆಂಟವ್ರು ಬಿ ಬಿ ಎಂ ಪಿ ಅವರು ನಮಗೆ ಕ್ಲಿಯರ್ ಮಾಡಿಕೊಡ್ತೀವಿ ಎಲ್ಲ ಇದು ಮಾಡಿ ಕಾಯ್ದು ಕಾಯ್ದು ಎಲ್ಲ ಸುಸ್ತಾಗಿ ಯಾರೂ ಮಾಡಿಕೊಡ್ಲಿಲ್ಲ. ಅದಕ್ಕೇನು ಮಾಡಿ ನಮ್ಮ ಕೈ ನಾವೇ ದುಡ್ಡು ಹಾಕ್ಕೊಂಡು ಎಲ್ಲ ಐದೈದು ಸಾವಿರ ರೂಪಾಯಿ ಎಲ್ಲ ಮನೆ ಮನೆಗೆ ಎತ್ಕೊಂಡು ನಾವೇ ರೋಡ್ ಕ್ಲಿಯ ಲೆವೆಲ್ ಮಾಡ್ಕೊಂಡು ಇವಾಗ ನಾವು ಕಟ್ಕೊಳ್ತೀವಿ ಕಟ್ಕೊಂಡಿದ್ದೀವಿ ಸ್ವಾಮಿ. ಇವಾಗ ಕಟ್ಕೊಂಡಿದ್ಮೇಲೆ ಇವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗ ಸರ್ಕಾರದವರೆಲ್ಲ ಇದು ಮಾಡಿ ಬಿ ಬಿ ಎಂ ಪಿ ನಮಗೆ ಬಂದು ತೊಂದರೆ ಕೊಡ್ತಿದ್ದಾರೆ. ಇಲ್ಲ ಅವರು ನಮಗೆ ಚರಂಡಿ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾ ಇಲ್ಲ, ಏನಿಲ್ಲ. ಅವರು ನಮ್ಮ ನೀರು ವ್ಯವಸ್ಥೆ ಎಲ್ಲ ಅವ್ರೇನು ಮಾಡ್ತಾಯಿಲ್ಲ, ಕರೆಂಟ್ ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ. ನಾವು ದುಡ್ಡು ಹಾಕ್ಕೊಂಡು ಮಾಡ್ಕೊಂಡ್ಮೇಲೆ ಇವಾಗ ಬಂದ್ಬಿಟ್ಟು ನಮಗೆ ನೀವು ಹಕ್ಕುಪತ್ರ ಕೊಡೋಕ್ಕಿಂತ ಮುಂಚೆ ನೀವು ಇದು ಮಾಡೋಕ್ಕಿಂತ ಮುಂಚೆ ಕಟ್ಕೊಳ್ಳೋಂಗಿಲ್ಲ ಅಂದ್ಬಿಟ್ಟು ನಮ್ಗೆ ತೊಂದರೆಗಳು ಕೊಡ್ತಿದ್ದಾರೆ.
ನಮ್ಮ ಯಜಮಾನ್ರು ಕಷ್ಟಪಟ್ಟು ಆಟೋ ಓಡಿಸಿ ಕೆಲಸ ಮಾಡಿ ಇಲ್ಲಿ ಮಾಡ್ಕೊಂಡಿರೋದು ಮನೆ. ನಾವು ಮೊದಲೆಲ್ಲ ಇಲ್ಲೇ ಇದ್ವಿ, ಕೆಂಬತ್ತಳ್ಳಿದಲ್ಲಿ ವಾಸವಾಗಿದ್ದು. ಇವಾಗೇನು ನಾವು ಕಷ್ಟ ಸಾಲ ಮಾಡಿ ಸೂಲ ಮಾಡಿ ಮನೆ ಕಟ್ಕೊಂಡಿದ್ದೀವಿ. ಇವಾಗ ನೋಡಿದರೆ ಬಿ ಬಿ ಎಂ ಪಿ ಅವರು ಪರ್ಮಿಷನ್ ಕೊಡ್ತಾ ಇಲ್ಲ. ಗೌರ್ಮೆಂಟ್ ಅವರು ಸ್ವಲ್ಪ ನೋಡಿ ನಮ್ಮ ಕಡೆ ಬಡವರು ಬಗ್ಗರು ಮಾಡ್ಕೊಂಡಿರೋ ಮನೇನ ಸ್ವಲ್ಪ ಹಕ್ಕುಪತ್ರ ಕೊಟ್ಟು ಸ್ವಲ್ಪ ಮನೆಗೆ ಕರೆಂಟಿಂದು ರೋಡಿಂದು ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ.
ಹತ್ತು ವರ್ಷ ಆಯಿತು ಇಲ್ಲಿ ಬಂದು ಕೆಂಬತ್ತಳ್ಳಿಲಿ. ಒಂದು ಏನೂ ಇಲ್ಲ ನಮಗೆ, ಎಲ್ಲ ಬಡವರು. ಅದಕ್ಕೆ ನಮಗೆ ಈಗ ಸೌಲಭ್ಯವೂ ಇಲ್ಲ. ಈಗ ಎಲ್ಲ ಒಂದು ಮನೆ ಕಟ್ಕೊಂಡಿದ್ದೀವಿ ಸಹ ಇಲ್ಲಿ ಬಂದು.
ಸರ್ಕಾರದ ಜಾಗದಾಗ ಕಟ್ಟಿದ್ದೀವಿ ಅಂದರೆ ಸರ್ಕಾರ ಆದೇಶ ಕೊಟ್ಟೈತೆ, ನಾವು ಅಕ್ರಮವಾಗಿ ಏನು ಕಟ್ಟಿಲ್ಲ.
ಆ ಆದೇಶದ ಮೇಲೆ ಬಡಪಾಯಿಗಳು ಎಲ್ಲರೂ ಬಡವರೇನೇನೆ, ಇಲ್ಲಿ ಯಾರೂ ಶ್ರೀಮಂತರು ಬಂದಿಲ್ಲ, ಎಲ್ಲ ಬಡವ್ರು ಕಟ್ಕೊಂಡು ಏನೋ ಜೀವನ ಮಾಡ್ತಾಯಿದ್ದೀವಿ ಸ್ವಾಮಿ. ಇಲ್ಲಿ ನೀವೇನಾದರೂ ನಮ್ಮನ್ನು ಅಲಾಧಾರಣೆ ಮಾಡಿದರೆ ನಮಗೆ ನಿಲ್ಲಕ್ಕೂ ಸೂರಿಲ್ಲ, ಕುಂದ್ರಕ್ಕೂ ಜಾಗ ಇಲ್ಲ. ಆದ್ದರಿಂದ ನಮಗೆ ದಯವಿಟ್ಟು ಯಾರೇ ಆಗಲಿ ಅಧಿಕಾರಿಗಳು ನಮಗೆ ಪ್ರೋತ್ಸಾಹಿಸಿ ನಮ್ಮನ್ನು ಕಾಪಾಡಬೇಕು ಅಂತ ನಾವು ಕೇಳ್ಕೊಂತೀವಿ.
ನಾವು ನೋಡಿ ಇಲ್ಲಿ ಇಪ್ಪತ್ತು ವರ್ಷದಿಂದ ಕೆಂಬಳ್ಳಿಲಿರೋದು, ಕೆಂಬತ್ತಳ್ಳಿಲಿ ನಾವು ಕೂಲಿ ನಾಲಿ ಮಾಡಿಕೊಂಡು ನಾವು ನೋಡಿ ಗಾರ್ಮೆಂಟ್ಸಲ್ಲಿ ಮಾಡಿ ನಮಗೇನು ಒಂದು ಐವತ್ತು ಅರವತ್ತು ಸಾವಿರ ಒಂದು ಲಕ್ಷದವರೆಗೂ ಏನು ಸಂಬಳ ಇಲ್ಲ ಸರ್. ನಾವು ಇಲ್ಲೇ ಇರೋದು. ಒಂದು ಹದಿನೈದು ಸಾವಿರ ಸಂಬಳ ಬರುತ್ತೆ. ಹಂಗೋ ಹಿಂಗೋ ಇಪ್ಪತ್ತು ವರ್ಷದಿಂದ ಇದು ಮಾಡಿಕೊಂಡು ಯಾರೂ ಇಲ್ಲಿ ಬಂದು ಏನೂ ಮಾಡಿಲ್ಲ. ನಾವು ನಾವು ಅವೇ ನಾವೇ ಇದು ಮಾಡಿಕೊಂಡು ಗೌರ್ಮೆಂಟಿಂದ ಅಲರ್ಟ್ ಆಗಿದೆ ಅಂದಿದ ತಕ್ಷಣ ನಾವು ಬಂದ್ಬಿಟ್ಟು ಯಾರು ನಮ್ಗೆ ಯಾರು ಬಂದು ಈ ಸಹಾಯನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಒಂದು ಸವಲತ್ತಿಲ್ಲ, ಒಂದು ಕರೆಂಟ್ ಇಲ್ಲ, ಯಾರೂ ಇಲ್ಲ ಸರ್.
ಸರ್, ನಮಗೆ ಆಗ್ತಾ ಇರೋ ತೊಂದರೆ ತುಂಬಾ ಇದೆ. ಒಂದು ವಾರದಿಂದ, ಒಂದು ವಾರ ಹದಿನೈದು ದಿವಸ ಹಿಂದೆಯಿಂದ ಮುಂಚೆ ಯಾರೂ ಬರಲಿಲ್ಲ. ಇವಾಗ ಒಂದು ಹದಿನೈದು ದಿವಸದಿಂದ ಎಲ್ಲರೂ ಬಂದು ನಮ್ಗೆ ಆವಾಗ ಕೆಲಸ ಮಾಡೋಕ್ಕೂ ಬಿಡಲ್ಲ, ಮಾಡೋರಿಗೂ ಬಿಡಲ್ಲ. ನಾವು ಎಲ್ಲೋ ಹೋಗಿರ್ತೀವಿ, ಸುಮ್ಮನೆ ಬಂದು ಇಲ್ಲಿ ಎದುರಿಸೋದು, ಮಕ್ಕಳು ಮರಿ ಇರ್ತಾರೆ, ಅವ್ರನ್ನೆಲ್ಲ ತುಂಬ ತೊಂದರೆ ಆಗ್ತಾಯಿದೆ.
ನಾವು ಇಪ್ಪತ್ತು ವರ್ಷದಿಂದ ಕೆಂಬತ್ತಳ್ಳಿಯಲ್ಲೇ ಇರೋದು. ಏನೋ ಬಾಡಿಗೆ ಮನೆ ಅಂತ ಒಂದು ಅರ್ಧ ಸೈಟ್ ಕೊಟ್ಟಿದ್ದಾರೆ, ಅದಕ್ಕೆ ಕಟ್ಟಕ್ಕಂತ ಏನೋ ಇಶ್ಯೂ ಮಾಡ್ತಿದ್ದಾರೆ. ದಯವಿಟ್ಟು ಸರ್ಕಾರಕ್ಕೆ ಹೇಳೋದು ಇದೊಂದೇ, ನಮಗೇನೇ ವ್ಯವಸ್ಥೆ ಇದ್ದರೂ ಕರೆಕ್ಟಾಗಿ ಮಾಡಿಕೊಡ್ಲಿ ಅಂತ.
ಈಗ ಸರ್ಕಾರದ ವತಿಯಿಂದ ಮಂಜೂರಾದಂಥ ನಿವೇಶನಗಳಿದು. ಸರ್ಕಾರ ಬಡವರಿಗೆ, ನಿರ್ಗತಿಕರಿಗೆ ಮತ್ತು ನಿವೇಶನಹೀನರಿಗೆ ಹಂಚಿಕೆ ಮಾಡಿರಿ ಅಂತ ಕರ್ನಾಟಕ ಜನಾಂದೋಲನ ಸಂಘಟನೆಗೆ ಈ ಹಿಂದೆಯೇ ಮಂಜೂರಾಗಿದೆ. ಈ ಬಿ ಬಿ ಎಂ ಪಿದವ್ರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಡೆವಲಪ್ ಮಾಡಿ ಹಂಚಿಕೆ ಮಾಡಿ ಅಂತಾಗಿದೆ. ಬಿ ಬಿ ಎಂ ಪಿದವರು ಡೆವಲಪ್ಮೆಂಟ್ಗಂತ ಬಂದಿರೋಂಥ ಹಣವನ್ನು ಡೆವಲಪ್ಮೆಂಟ್ ಮಾಡದೆ ಮತ್ತೆ ರಿಟರ್ನ್ ಕಳಿಸಿ ಕಳಿಸಿರೋಂಥದ್ದು ಬಿ ಬಿ ಎಂ ಪಿಯ ಲೋಪ. ಅದಕ್ಕೆ ಹೊಣೆಗಾರರು ಬಿ ಬಿ ಎಂ ಪಿ ಆಗ್ತದೆ ಹೊರತು ಯಾವುದೇ ವ್ಯಕ್ತಿಗಳಾಗೋದಿಲ್ಲ. ಅದನ್ನೆಲ್ಲ ತಿಳ್ಕೊಳ್ಳದೆ ಕೆಲವು ಸಂಘಟನೆಗಳು ಬಂದುಬಿಟ್ಟು ಇಲ್ಲಿ ಮಾಡ್ತಿರೋಂಥ ಜನರಿಗೆ ಹಂಚಿಕೆ ಮಾಡಿರೋಂಥ ಸೈಟ್ಗಳ ಬಗ್ಗೆ ಆಗಲಿ, ಲೀಡ್ರ್ಗಳ ಬಗ್ಗೆ ಆಗಲಿ ಅಲಿಗೇಷನ್ ಮಾಡೋಂಥದ್ದು ಅಷ್ಟು ಸರಿಯಲ್ಲ. ಯಾಕಂದರೆ ಇದು ಹೋರಾಟದ ಮೂಲಕ ಮಾಡಿರೋಂಥ ನಿವೇಶನಗಳು, ಹೋರಾಟದ ಮೂಲಕ ಮಾಡಿರೋದ್ರಿಂದ ಹೋರಾಟದ ಪ್ರತಿಫಲನೇ ಇವತ್ತು ಎಲ್ಲರೂ ಬಂದು ಕುತ್ಕೊಂಡಿರೋದು. ಇಲ್ಲಿ ಎಲ್ಲ ಯಾರೂ ಕೂಡ ಶ್ರೀಮಂತರಿಲ್ಲ, ಯಾರೂ ಕೂಡ ಅನರ್ಹರಿಲ್ಲ, ಎಲ್ಲರೂ ಅರ್ಹರಿದ್ದಾರೆ. ಅವ್ರಿಗೆಲ್ಲ ಹಂಚಿಕೆ ಮಾಡಬೇಕು. ಈಗೇನು ಅಲಿಗೇಷನ್ ಮಾಡ್ತಿದಾರಲ್ಲ, ಅವರು ಕೂಡ ಪ್ರಬುದ್ಧರಿದ್ದಾರೆ. ಅದು ಯಾಕೆ ಆ ಥರ ಅಲಿಗೇಷನ್ ಮಾಡ್ತಿದ್ದಾರೋ ಅವ್ರಿಗೆ ಗುರುತು.
ನೋಡಿ, ಇಲ್ಲಿ ಈ ಪ್ರದೇಶ ಮೊದಲು ಈ ಗ್ರಾಮದ ಸುತ್ತಮುತ್ತಲಿನವರು ದನ ಕರು ಮೇಯಿಸುವಂಥ ಜಾಗ. ಅದರಲ್ಲಿ ಇದು ಯೋಗ್ಯವಲ್ಲದ ಜಾಗ ಇದು. ಯಾಕಂದರೆ ಎಲ್ಲ ಬೆಟ್ಟ ಗುಡ್ಡಗಳು ಹಳ್ಳ ದಿನ್ನೆಗಳು ಇದ್ದಂಥ ಜಾಗನ ಇವತ್ತು ಈ ಭಾಗದ ಕೆ ಜೆ ಎಸ್ನ ಮುಖಂಡರಾದಂಥ ಸಿದ್ಧಲಿಂಗಪ್ಪ ಅವರು ಈ ಜಾಗವನ್ನು ಗುರುತಿಸಿ ಇದರಲ್ಲಿ ಬಡವರಿಗೆ ನಿವೇಶನ ಮಾಡಬೇಕಂತೇಳಿ ಆತ ಸತತವಾಗಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ಇವತ್ತು ಹೋರಾಟದ ಪ್ರತಿಫಲದಿಂದಾಗಿ ಇವತ್ತು ಒಂದು ಹಂತಕ್ಕೆ ಬಂದಿದೆ. ಇದು ಏನಕ್ಕೂ ಯೋಗ್ಯವಿಲ್ಲದ ಜಾಗವನ್ನು ಇವತ್ತು ಇವತ್ತು ಯೋಗ್ಯ ಇದು ಇದೆ, ಈ ಜಾಗಕ್ಕೆ ಮಹತ್ವ ಇದೆ ಅಂತ ಹೇಳಿದ್ರೆ ಅದಕ್ಕೆ ಅದೊಂದು ಶ್ರಮ ಇದೆ. ಆ ಇವತ್ತು ಆ ಶ್ರಮದಿಂದ ಇವತ್ತು ನೋಡೋ ಬೇರೆ ಜನಾಂಗಕ್ಕೆ ಒಂಥರ ಕಣ್ಣು ಕುಕ್ಕುವಂಥ ಕೆಲಸ ಆಗ್ತಾಯಿದೆ. ಕೆಲವರು ಸಹಿಸ್ಕೊಳ್ಳದೆ ಪಾಪ ಇಲ್ಲದ, ಯಾಕಂದರೆ ಕಷ್ಟಪಟ್ಟಿದ್ದಾರೆ. ಇದಕ್ಕಾಗಿ ಆತನ ಭಾಳಷ್ಟು ಎಲ್ಲ ತನ್ನ ಸ್ವಂತ ಕೆಲಸಗಳನ್ನು ಬಿಟ್ಟು ಈ ಭೂಮಿನ ಮಂಜೂರು ಮಾಡಲೇಬೇಕು ಅನ್ನೋ ಕಾರಣಕ್ಕಾಗಿ ಅಧಿಕಾರಿಗಳ ಕಚೇರಿಗಳಿಗೆ ಅಲೆದಾಡಿದ್ದಾನೆ, ಹೋರಾಟ ಮಾಡಿದ್ದಾನೆ, ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಇವತ್ತು ಆ ಶ್ರಮ ಪಟ್ಟಿರತಕ್ಕವಾಗಿ ಇದು ಇವತ್ತು ಒಂದು ಹಂತಕ್ಕೆ ಬಂದಿದೆ. ಇವತ್ತು ಅದನ್ನು ಪ್ರತಿಫಲವನ್ನು ಆತನ ಅನುಭವಿಸ್ತಾ ಇಲ್ಲ. ಆತನ ಮೂಲಕವಾಗಿ ಬಡವರಿಗೆ ಆತನೇನು ಇಲ್ಲಿ ಹತ್ತು ಸೈಟು ಹಾಕ್ಕೊಂಡಿಲ್ಲ, ಇಲ್ಲ ಆತನ ಸ್ವಂತ ಜಾಗ ಇಟ್ಕೊಂಡಿಲ್ಲ. ಇಲ್ಲಿ ಇಲ್ಲಿ ಬಡವ್ರಿಗೆ ಹಂಚಬೇಕು ಅಂತ ಏನು ಶಪಥ ಮಾಡಿದರು, ಇವತ್ತು ಅದನ್ನೇ ಅವರು ಏನು ಹಿಂದೆ ಕೊಟ್ಟಂಥ ಫಲಾನುಭವಿಗಳಿಗೇ ಹಂಚಿಕೆ ಮಾಡೋಂಥ ಕೆಲಸ ಮಾಡಿದ್ದಾರೆ ಪ್ರಾಮಾಣಿಕವಾಗಿ. ಅದೆಲ್ಲ ನಮಗೂ ಗೊತ್ತು. ಆದರೆ ಇವತ್ತು ಇದನ್ನು ಕೆಲವರು ಸಹಿಸ್ಕೊಂಡಿದ್ರೇ ಇಲ್ಲ ಸಲ್ಲದ ಆರೋಪಗಳು ಮಾಡಿ ಏನೋ ಅಷ್ಟು ದುಡ್ಡು ತಗೊತಾರೆ, ಇಷ್ಟು ದುಡ್ಡು ತಗೊತಾರೆ, ಏನೋ ಮಾಡ್ತಾಯಿದ್ದಾರೆ ಅಂತೇಳಿ ಏನೋ ಅವರಿಗೆ ಅವರು ಹೆಸರಿಗೆ ಕಳಂಕ ಥರ ಒಂದು ರೀತಿಯಲ್ಲಿ ಮಾತಾಡ್ತಾರೆ. ಇದು ಸರಿ ಇಲ್ಲ, ಅದು ಶೋಭೆ ತರೋದಿಲ್ಲ. ಯಾಕಂದರೆ ನೀವು ಕೂಡ ಹೋರಾಟದ ಒಂದು ಬದುಕಿನಲ್ಲಿದ್ದೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಯಲ್ಲಿದ್ದೀರಾ, ತಾವು ಕೂಡ ಆಲೋಚನೆ ಮಾಡಬೇಕು. ನಿಮ್ಮ ಒಂದು ಸಿದ್ಧಾಂತ ಏನು, ನೀವು ಕೂಡ ಹೋರಾಟದ ಏನು ಜ ಏನು ಇಲ್ಲಿ ತುಳಿತಕ್ಕೆ ಒಳಗಾಗಿದ್ದಾರೆ, ಅಂಥವ್ರಿಗೆ ಸಹಾಯ ಮಾಡಬೇಕು ಅನ್ನೋದು ನಿಮ್ಮೆಲ್ಲರೂ ಕೂಡ ಒಂದು ಆಲೋಚನೆ ಇರ್ತಕ್ಕಂಥವ್ರು.